ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ ಹಾಗೂ ನರ್ಸಿಂಗ್ ಗುರುಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ರಫೀಕ್ ಸೌದಾಗರ್ ಗೆಳೆಯರೇ. ಇವತ್ತಿನ ವಿಚಾರ ಏನು ಅಂತಂದರೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ನಿರ್ದೇಶನಾಲಯ, ಆರೋಗ್ಯ ಸೌಧ, ಬೆಂಗಳೂರು ಇವರ ವತಿಯಿಂದ ಒಂದು ಸುತ್ತೋಲೆ ಇದೆ ಸ್ನೇಹಿತರೆ. ಸುತ್ತೋಲೆ ಬನ್ನಿ ನೋಡೋಣ. ವಿಷಯ: ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಹಾಗೂ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಹಿರಿಯ ಶುಶ್ರೂಷಾಧಿಕಾರಿ ಹುದ್ದೆಯಿಂದ ಶುಶ್ರೂಷ ಅಧೀಕ್ಷಕರ ದರ್ಜೆ ಎರಡು ಅಥವಾ ಶುಶ್ರೂಷಾ ಬೋಧಕರು, ಶುಶ್ರೂಷಾ ಉಪನ್ಯಾಸಕರ ಹುದ್ದೆಗೆ ಪದೋನ್ನತಿ ನೀಡುವ ಬಗ್ಗೆ. ಉಲ್ಲೇಖ ಸಂ ಉಲ್ಲೇಖ ಸರ್ಕಾರದ ಆದೇಶ ಸಂಖ್ಯೆ ಸಿ ಆ ಸು ಇ ಎರಡುನೂರ ಅರವತ್ತಾರು ಸೆ ನೆ ನಿ ಎರಡುನೂರ ಎರಡು ಸಾವಿರದ ಇಪ್ಪತ್ತೆರಡು, ಬೆಂಗಳೂರು, ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ಹಾಗೂ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಹಿರಿಯ ಶುಶ್ರೂಷಾಧಿಕಾರಿ ಹುದ್ದೆಯಿಂದ ಶುಶ್ರೂಷಾ ಅಧೀಕ್ಷಕರ ದರ್ಜೆ ಎರಡು ಅಥವಾ ಶುಶ್ರೂಷಾ ಬೋಧಕರು ಅಥವಾ ಶುಶ್ರೂಷಾ ಉಪನ್ಯಾಸಕರ ಹುದ್ದೆಗೆ ಪದೋನ್ನತಿ ನೀಡುವ ಬಗ್ಗೆ ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಇಲಾಖಾ ಪದೋನ್ನತಿ ಸಮಿತಿ ಸಭಾ ನಿರ್ಣಯದಂತೆ ಉಲ್ಲೇಖ ಒಂದರ ಮುಂಬಡ್ತಿಗೆ ನಿಗದಿಪಡಿಸಿರುವ ರೋಸ್ಟರ್ ಬಿಂದುವಿನ ಆಧಾರದ ಮೇಲೆ ಪದೋನ್ನತಿಗೆ ಅರ್ಹರಿರುವ ನೌಕರರ ಅಂತಿಮ ಪಟ್ಟಿಯನ್ನು ಸಿದ್ಧಪಡಿಸಿದ್ದು ಸಿದ್ಧಪಡಿಸಿದ್ದು ಸದರಿ ಪಟ್ಟಿಯನ್ನು ಅನುಬಂಧ ಒಂದು ಹಾಗೂ ಎರಡನ್ನು ಈ ಪತ್ರದೊಂದಿಗೆ ಲಗತ್ತಿಸಿ ಇಲಾಖಾ ಅಂತರ್ಜಾಲದಲ್ಲಿ ಪ್ರಕಟಿಸಲಾಗಿದ್ದು, ಈ ಪಟ್ಟಿಗೆ ಸಂಬಂಧಿಸಿದಂತೆ ಏನಾದರೂ ಆಕ್ಷೇಪಣೆ ಇದ್ದಲ್ಲಿ ದಿನಾಂಕ ಆರು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಒಳಗಾಗಿ ನಿರ್ದೇಶನಾಲಯಕ್ಕೆ ಸಲ್ಲಿಸುವಂತೆ ಈ ಮೂಲಕ ಸೂಚಿಸಿದೆ. ಅಂತಂದರೆ ಸ್ನೇಹಿತರೆ, ಯಾರು ಶುಶ್ರೂಷಾ ಅಧಿ ಅಧಿಕಾರಿಗಳಾಗಿದ್ದಾರೆ ಅವರು ಶುಶ್ರೂಷಾ ಅಧೀಕ್ಷಕರು ದರ್ಜೆ ಎರಡು ಅಥವಾ ಶುಶ್ರೂಷಾ ಬೋಧಕರು ಅಥವಾ ಶುಶ್ರೂಷಾ ಉಪನ್ಯಾಸಕರ ಹುದ್ದೆಗೆ ಪದೋನ್ನತಿ ಪಡೆಯುವಗೋಸ್ಕರ ಅಪ್ಲೈ ಮಾಡಿರ್ತಾರೆ. ಒಂದು ಲಿಸ್ಟನ್ನು ಜಾರಿ ಮಾಡಿದ್ದಾರೆ ಮಾನ್ಯ ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಬೆಂಗಳೂರು ಇವರ ವತಿಯಿಂದ. ಸೊ ಇದರಲ್ಲಿ ಏಳು ದಿವಸದ ಸಮಯಾವಕಾಶ ಇದೆ ಸ್ನೇಹಿತರೆ. ಏನೇ ನಿಮಗೆ ಅಬ್ಜೆಕ್ಷನ್ ಇದ್ದರೆ ಅದನ್ನು ಸರಿಪಡಿಸುವಂತೆ ಅಥವಾ ಅಬ್ಜೆಕ್ಷನ್ ಇದ್ದರೆ ಅಬ್ಜೆಕ್ಟ್ ಮಾಡುವಂತೆ ಇದನ್ನು ಈ ಒಂದು ಪತ್ರದೊಂದಿಗೆ ಹೇಳಿದ್ದಾರೆ ಸ್ನೇಹಿತರೆ. ಸೊ ಯಾರಿಗಾದರೂ ಅಬ್ಜೆಕ್ಷನ್ ಇದ್ದರೆ ನೀವು ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಬೆಂಗಳೂರು ಇಲ್ಲಿ ಅಬ್ಜೆಕ್ಷನನ್ನು ಸಲ್ಲಿಸಬಹುದು. ಏಳು ದಿವಸಗಳ ಕಾಲಾವಕಾಶ ಇರುತ್ತೆ ಸ್ನೇಹಿತರೆ. ತದನಂತರ ತದನಂತರ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ಮುಂದುವರೆಯಲಾಗುತ್ತೆ ಸ್ನೇಹಿತರೆ. ಸೊ ಅನುಬಂಧ ಒಂದರಲ್ಲಿ ತಿಳಿಸಿರುವ ಹಾಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಹಿರಿಯ ಶುಶ್ರೂಷಾಧಿಕಾರಿ ಹುದ್ದೆಯಿಂದ ಶುಶ್ರೂಷಾ ಅಧೀಕ್ಷಕರ ದರ್ಜೆ ಎರಡು, ಶುಶ್ರೂಷಾ ಬೋಧಕರು ಅಥವಾ ಶುಶ್ರೂಷಾ ಉಪನ್ಯಾಸಕರ ಹುದ್ದೆಗೆ ಸ್ಥಾನಮಾನ ಪದೋನ್ನತಿ ನೀಡುವ ಬಗ್ಗೆ ಕಲ್ಯಾಣ ಕರ್ನಾಟಕ ಭಾಗದ ನೌಕರರ ಅರ್ಹರಿಂದ ನೌಕರರ ಪಟ್ಟಿ. ಸೊ ನಮ್ಮ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿರುವಂಥ ಒಂದು ಅರ್ಹತಾ ಪಟ್ಟಿಯನ್ನು ಹಾಕಿದ್ದಾರೆ ಸ್ನೇಹಿತರೆ. ಸುಭದ್ರಮ್ಮ ಗುಲ್ಬರ್ಗ, ಕಲಬುರಗಿ ಜಿಲ್ಲೆ, ಮಾರ್ಗರೇಟ್ ಬೀದರ್ ಜಿಲ್ಲೆ, ಬೀದರ್ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ. ಈ ರೀತಿ ಒಂದು ಲಿಸ್ಟನ್ನು ಇದರೊಂದಿಗೆ ಲಗತ್ತಿಸಿದ್ದಾರೆ. ಬಹುಶಃ ಎಲ್ಲರ ಹತ್ತಿರ ಈ ಒಂದು ಲಿಸ್ಟ್ ಬಂದಿರಬೇಕು. ಆದರೂ ನಿಮ್ಮ ನಿಮಗೆ ಈ ಒಂದು ಲಿಸ್ಟ್ ಸಿಗಲಿಲ್ಲ ಅಂದರೂ ಸಹ ನೀವು ನಮ್ಮ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯ ವೆಬ್ಸೈಟ್ನಲ್ಲಿ ಪಡೆಯಬಹುದು, ಅಥವಾ ನಿಮ್ಮ ನಿಮ್ಮ ಕಚೇರಿಗಳಲ್ಲಿ ಮಾನ್ಯ ನಿರ್ದೇಶಕರ ವತಿಯಿಂದ ಒಂದು ಇಮೇಲ್ ಬಂದಿದೆ ಸ್ನೇಹಿತರೆ, ಪಿ ಡಿ ಎಫ್ ಇರುತ್ತೆ. ನೀವು ಅದನ್ನು ನೋಡಿಕೊಂಡು ಯಾರ್ಯಾರು ಇದರಲ್ಲಿ ಶಾರ್ಟ್ ಲಿಸ್ಟ್ ಆಗಿದ್ದಾರೆ ಅಥವಾ ಕಾರಣಾಂತರಗಳಿಂದ ಇದರಲ್ಲಿ ಶಾರ್ಟ್ ಲಿಸ್ಟ್ ಆಗಿಲ್ಲ ಅಥವಾ ಏನಾದರೂ ಒಂದು ಅಬ್ಜೆಕ್ಷನ್ ಇದ್ದರೆ ಕೂಡ ಅಬ್ಜೆಕ್ಷನನ್ನು ಸಲ್ಲಿಸಬಹುದು ಸ್ನೇಹಿತರೆ. ಸೊ ಈ ಒಂದು ಲಿಸ್ಟಿನಲ್ಲಿ ನಾನು ಡೀಟೇಲಾಗಿ ಓದಿ ಹೇಳಲ್ಲ, ಆದರೂ ಸಹ ಒಂದು ಅಬ್ಜೆಕ್ಷನ್ ಸೆವೆನ್ ಡೇಸ್ ಇದೆ. ಆ ಒಂದು ಸೆವೆನ್ ಡೇಸಲ್ಲಿ ನೀವು ಏನಾದರೂ ಅಬ್ಜೆಕ್ಷನ್ ಇದ್ದರೆ ಅದನ್ನು ಅಬ್ಜೆಕ್ಷನ್ ಮಾಡಬೇಕೆನ್ನುವಂಥ ಮಾತನ್ನು ಈ ಒಂದು ಪತ್ರದ ಮುಖಾಂತರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ಆಲ್ the best. ಯಾರ್ಯಾರು ಪದೋನ್ನತಿಗೋಸ್ಕರ ಅಪ್ಲೈ ಮಾಡಿದ್ದೀರಾ ಅದರ ಅವರ ಹೆಸರುಗಳು ಇದರಲ್ಲಿ ನಮೂದಿಸಲಾಗಿದೆ. ಆಮೇಲೆ ಟೋಟಲ್ ಎರಡುನೂರ ಹನ್ನೆರಡು ಸೀರಿಯಲ್ ನಂಬರ್ ಪ್ರಕಾರ ಇದೆ ಸ್ನೇಹಿತರೆ. ಸೊ ಏನಾದರೂ ಅಬ್ಜೆಕ್ಷನ್ ನಿಮಗೆ ಅನಿಸ್ತಾ ಇದ್ದರೆ ನೀವು ಒಂದು ಈ ಒಂದು ಲೆಟ್ರಿಗೆ ಅಬ್ಜೆಕ್ಷನ್ ಮಾಡಬಹುದು, ಅಥವಾ ನಿಮ್ಮ ಹೆಸರು ಕಾರಣಾಂತರಗಳಿಂದ ಬಂದಿಲ್ಲ ಅಂತಂದರೆ ಯಾವ ಕಾರಣಕ್ಕೋಸ್ಕರ ಬಂದಿಲ್ಲ ಎನ್ನುವಂಥ ಮಾತನ್ನು ಕೂಡ ಅಬ್ಜೆಕ್ಟ್ ಮಾಡಿ ಕೇಳಬಹುದು. ಆ ಒಂದು ಪ್ರಾವಧಾನವನ್ನು ಇದರ ಮುಖಾಂತರ ಕೊಡಲಾಗಿದೆ ಸ್ನೇಹಿತರೆ. So all the best for ಈ ಒಂದು ಕೌನ್ಸ್ಲಿಂಗೋಸ್ಕರ. ಸೆವೆನ್ ಡೇಸ್ ಸಮಯ ಇದೆ. ಆಲ್ರೆಡಿ ಒನ್ ಡೇ ಇವತ್ತು ಸಂಡೇ ಮುಗಿದಿದೆ. ಸೊ ಸೋಮವಾರದಿಂದ up to sixth September two thousand twenty ಫೋರ್ವರೆಗೆ ಒಂದು ಅಬ್ಜೆಕ್ಷನ್ ಮಾಡುವಂಥದ್ದು ಕಾಲಾವಕಾಶ ಇರುತ್ತೆ ಸ್ನೇಹಿತರೆ. So all the best for your future. Thank you for watching. ಆಮೇಲೆ ಯಾರಿ ಯಾರಿಗೆ ಕೆಲವೊಂದು ಲೆಟರ್ಗಳು ತಲುಪಿಲ್ಲ ಅಥವಾ ಅವರಿಗೆ ಗೊತ್ತಿಲ್ಲ, ಅವರು ದಯವಿಟ್ಟು ಈ ಒಂದು ಯೂಟ್ಯೂಬ್ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ, ಸೊ that ಅವರಿಗೂ ಆ ಇನ್ಫಾರ್ಮೇಷನ್ ಸಿಗಬಹುದು. ಮತ್ತು ಯಾರು ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದರೆ ಎಸ್ ಎನ್ ಅಂತ ಡಿಸ್ಕ್ರಿಪ್ಷನಲ್ಲಿ ಬರೆಯೋದನ್ನು ಮರೆ ಮರೆಯಬೇಡಿ. Thank you for watching Nursing Views Kannada YouTube channel. ನಾನು ನಿಮ್ಮ ರಫೀಕ್ ಸೌದಾಗರ್.